Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಭೀಮನ ಅಮಾವಾಸ್ಯೆ. ನಾನು ಯಾವ ರೀತಿ ಭೀಮನ ಅಮಾವಾಸ್ಯೆ ಮಾಡಿದೆ ಈ ವರ್ಷ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ನೀವೆಲ್ಲ ಹೇಗೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಗ್ತೈತೆ, ಯಾಕೆಂದರೆ ನಮ್ಮ ಮನೇಲಿ ಸ್ವಲ್ಪ ಕೆಲಸ ಇದೆ, ಒಂದು ಸ್ವಲ್ಪ ಕೆಲಸ ಮಾಡಿಸ್ತಾ ಇದ್ವಿ, ಅದಕ್ಕೋಸ್ಕರ ವಿಡಿಯೋ ಹಾಕೋದು ಲೇಟ್ ಆಗ್ತಾಯಿದೆ. ಅದೇನು ಕೆಲಸ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ನೋಡಿ, ಭೀಮನ ಅಮಾವಾಸ್ಯೆ ದಿನ ನಾನು ಬೆಳಿಗ್ಗೆಯಿಂದ ವ್ಲಾಗ್ ಮಾಡಿಲ್ಲ, ಸಾಯಂಕಾಲ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ನಾನ ಆಯಿತು, ಪೂಜೆಗೆಲ್ಲ ರೆಡಿ ಮಾಡಾಯಿತು, ಎಲ್ಲ ರೆಡಿ ಮಾಡಿಕೊಂಡು ಇವಾಗ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇವಾಗ ನೋಡಿ, ನಾನು ಮಾಡೋದು ಭೀಮನ ಅಮಾವಾಸ್ಯೆ. ಎರಡು ದೀಪನ ಇಟ್ಬಿಟ್ಟು ದೀಪನ ಪೂಜೆ ಮಾಡಿ ಆಮೇಲೆ ಗಂಡನ ಪೂಜೆ ಮಾಡೋದು. ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಇದನ್ನು ಕರೀತಾರೆ, ನನಗೆ ಗೊತ್ತಿರೋ ಹಾಗೆ. ಅದಕ್ಕೆ ನಾನು ಯಾವಾಗ್ಲೂ ದೀಪನ ಇಟ್ಟು, ಎರಡು ಜೋಡಿ ದೀಪನ ಇಟ್ಟು ಅದಕ್ಕೆ ಮೊದಲು ಪೂಜೆ ಮಾಡಿ ಆಮೇಲೆ ಗಂಡನ ಪೂಜೆ ಮಾಡೋದು. ನಾನು ವರ್ಷ ವರ್ಷವೂ ಇದೇ ರೀತಿ ಮಾಡೋದು. ಏನಿಲ್ಲ, ಸಿಂಪಲಾಗಿ ಒಂದು ತಟ್ಟೆನಲ್ಲಿ ಅಕ್ಕಿ ತಗೊಂಡು ನನಗೆ ಹೇಗೆ ಗೊತ್ತು ನಾನು ಆ ರೀತಿ ಮಾಡ್ತೀನಿ. ಇನ್ನು ಇದ್ರ ಬಗ್ಗೆ ಚೆನ್ನಾಗಿ ಗೊತ್ತಿರೋರು ಹೇಳೋದನ್ನ ನೋಡಿ ನೀವು ಮಾಡಿ. ನಾನು ಸಿಂಪಲ್ಲಾಗಿ ಮಾಡ್ತೀನಿ, ನಮ್ಮ ನನಗೆ ಎಷ್ಟು ಸಾಧ್ಯನೋ ಅಷ್ಟು ಸಿಂಪಲ್ಲಾಗಿ ನಾನು ಮಾಡ್ತೀನಿ. ನಾರ್ಮಲಾಗಿ ದೇವ್ರ ಮನೆಯಲ್ಲೇ ದೇವ್ರ ಮುಂದೆನೇ ಒಂದು ತಟ್ಟೆಯಲ್ಲಿ ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಎರಡು ಜೋಡಿ ದೀಪನ ಇಟ್ಬಿಟ್ಟು, ಆ ಜೋಡಿ ದೀಪ ಇಟ್ಟು ಆಮೇಲೆ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಆ ಹೂವು ಎಲ್ಲ ಹಾಕಿ ದೀಪ ಹಚ್ಬಿಟ್ಟು ಅದಕ್ಕೆ ಪೂಜೆ ಮಾಡೋದು. ಎಲೆ ಅಡಿಕೆ ಬಾಳೆಹಣ್ಣು ಇಷ್ಟು ಇಟ್ಬಿಟ್ಟು ನಾನು ಪೂಜೆ ಮಾಡ್ತೀನಿ. ಕೆಲವ್ರು ಇನ್ನೂ ಆ ದೀಪಕ್ಕೆ ಸೀರೆ ಎಲ್ಲ ಉಡ್ಸ್ಬಿಟ್ಟು ಕೂಡ ಮಾಡೋರಿದ್ದಾರೆ. ನಾನು ಈ ಥರ ಇಷ್ಟು ಮಾತ್ರ ಮಾಡ್ತೀನಿ. ಫಸ್ಟು ದೇವ್ರ ಮನೆಯಲ್ಲಿ ಪೂಜೆ ಮಾಡಿ ದೀಪಕ್ಕೆಲ್ಲ ಪೂಜೆ ಮಾಡಾದಮೇಲೆ ಗಂಡನ ಪೂಜೆ ಮಾಡೋದು. ನಾನು ಈ ಈ ರೀತಿ ಕಲ್ತ್ಕೊಂಡು ಬಂದಿದ್ದೀನಿ. ನೀವು ಯಾವ ರೀತಿ ಮಾಡ್ತೀರಾ, ಇದು ಕರೆಕ್ಟಾ ತಪ್ಪಾ ಅಂತ ನೀವೇ ಹೇಳಬೇಕು. ನಾನು ವರ್ಷ ವರ್ಷವೂ ಇದೇ ರೀತಿಯೇ ಮಾಡೋದು. ಇವಾಗ ನೋಡಿ, ದೇವ್ರ ಮನೆಯಲ್ಲಿ ಪೂಜೆ ಆಯಿತು. ಪೂಜೆ ಎಲ್ಲ ಮಾಡಿ ಮಾಡ್ತಾಯಿದ್ದೀನಿ. ಇವತ್ತೇನು ಸ್ಪೆಷಲಾಗಿ ಅಡುಗೆ ನಾರ್ಮಲಾಗಿ ಇರುತ್ತೆ. ಎಲ್ಲ ಹಬ್ಬಗಳಲ್ಲೂ ಹೆಂಗೆ ಒಬ್ಬಟ್ಟು ಎಲ್ಲ ಮಾಡ್ತಾರೆ ಅದೇ ಥರ ನಾರ್ಮಲಾಗಿ ಸಿಂಪಲ್ ಅಡುಗೆ ಮಾಡಿಬಿಟ್ಟು ಈ ರೀತಿ ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ, ನನ್ನ ವಿಡಿಯೋಸ್ನೆಲ್ಲ ಯಾರೆಲ್ಲ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ thank you so much. ಹೀಗೆ ವಿಡಿಯೋ ನೋಡ್ತಾಯಿರಿ, ಆಮೇಲೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಓಕೆನಾ ಫ್ರೆಂಡ್ಸ್? ಇವಾಗ ನೋಡಿ, ಪೂಜೆ ಇನ್ನೇನು ಆಯಿತು, ಮಂಗಳಾರತಿ ಮಾಡಬೇಕು.
ನಾನು ಯಾವ ವರ್ಷ ವರ್ಷ ಇದೇ ರೀತಿ ಮಾಡೋದು. ನಾನು ಮಾಡೋದು ಸರಿಯಾಗಿದೆಯಾ ಇಲ್ಲ ಇದರಲ್ಲಿ ಏನಾದರೂ ಚೇಂಜಸ್ ಮಾಡ್ಕೋಬೇಕಂತ ನೀವು ಹೇಳಿ. ನನಗೆ ನಮ್ಮಮ್ಮ ಹೆಂಗೆ ಹೇಳ್ಕೊಟ್ಟಿದ್ದಾರೋ ನಾನು ಅದು ಆ ರೀತಿ ಮಾಡ್ತೀನಿ. ನಮ್ಮಮ್ಮ ನನಗೆ ಹೇಳ್ಕೊಟ್ಟಿರೋದು ಇದೇ ರೀತಿ ಮಾಡೋಕ್ಕೆ. ಎರಡು ದೀಪ ಇಟ್ಬಿಟ್ಟು ಫಸ್ಟ್ ಪೂಜೆ ಮಾಡಿ ಆಮೇಲೆ ಗಂಡನ ಪೂಜೆ ಮಾಡೋದೇ ನನಗೆ ಹೇಳ್ಕೊಟ್ಟಿರೋದು. ಭೀಮನ ಅಮಾವಾಸ್ಯೆ ಅಂತ ಕರೀತಾರೆ ಇದಕ್ಕೆ. ಫುಲ್ ನೇಮು ಜ್ಯೋತಿರ್ಭೀಮೇಶ್ವರ ವ್ರತ ಅಂತ. ಅದಕ್ಕೋಸ್ಕರ ಎರಡು ಜ್ಯೋತಿ ದೀಪ ದೀಪಕ್ಕೆ ಹಚ್ಚಿ ಅದರಲ್ಲಿ ಶಿವ ಪಾರ್ವತಿ ಇರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಫಸ್ಟ್ ಅವ್ರಿಗೆ ಪೂಜೆ ಮಾಡಿ ಆಮೇಲೆ ಗಂಡನಿಗೆ ಪೂಜೆ ಮಾಡಬೇಕು ಅಂತ ನಾನು ತಿಳ್ಕೊಂಡಿರೋದು. ಅದಕ್ಕೋಸ್ಕರ ನಾನು ಅದೇ ರೀತಿ ನನ್ನ ಮದುವೆ ಆಗಿ ಇವಾಗ ಇಪ್ಪತ್ತು ವರ್ಷ ಆಗಿ ಇಪ್ಪತ್ತೊಂದನೇ ವರ್ಷಕ್ಕೆ ಬಿದ್ದಿದೆ. ಇಷ್ಟು ವರ್ಷದಿಂದನೂ ನಾನು ಇದೇ ರೀತಿಯೇ ಮಾಡ್ಕೊಂಡು ಬಂದಿರೋದು. ಇನ್ನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಬೇರೆ ಬೇರೆ ರೀತಿಯೆಲ್ಲ ಮಾಡೋದು ತೋರಿಸಿದ್ದಾರೆ. ಆದರೆ ನಾನು ನಮ್ಮಮ್ಮ ನನಗೆ ಏನು ಹೇಳ್ಕೊಟ್ಟಿದ್ದಾರೋ, ಹೆಂಗೆ ಮಾಡೋದು ಹೇಳ್ಕೊಟ್ಟಿದ್ದಾರೋ ನಾನು ಆವತ್ತಿಂದನೂ ಹೀಗೆ ಮಾಡ್ತಾಯಿದ್ದೀನಿ ನನ್ನ ಮದುವೆ ಆದಾಗಿಂದನೂ. ಇದನ್ನು ಮದುವೆ ಆಗಿರೋರು ಮಾಡ್ಬೋದು, ಮದುವೆ ಆಗದೇ ಇರೋ ಮಕ್ಕಳು ಕೂಡ ಮಾಡ್ಬೋದು. ಕೈಗೆ ದಾರ ಕಟ್ಟಿಸ್ಕೊಳ್ಳೋವಾಗ ಮದುವೆ ಆಗಿರೋರು ಗಂಡನ ಕೈಯಲ್ಲಿ ಕಟ್ಟಿಸ್ಕೊಬೇಕು, ಮದುವೆ ಆಗದೆ ಇರೋರು ತಾಯಿ ಕೈಯಲ್ಲಿ ಕಟ್ಟಿಸ್ಕೊಬೇಕು. ಇದು ಹೆಣ್ಮಕ್ಳು ಮಾಡೋ ಹಬ್ಬ. ಮದುವೆ ಆಗದೆ ಇರೋ ಹೆಣ್ಮಕ್ಳು, ಮದುವೆ ಆಗಿರೋ ಹೆಣ್ಮಕ್ಳು ಯಾರು ಕೂಡ ಇದನ್ನು ಮಾಡ್ಬೋದು. ಮದುವೆ ಆಗಿ ಒಳ್ಳೆ ಗಂಡ ಸಿಗಬೇಕು ಅಂತ ಅನ್ನೋರು ನಾನೇನು ದೀಪ ಇಟ್ಟಿದ್ದೀನಲ್ಲ, ಎರಡು ದೀಪ, ಆ ಥರ ದೀಪ ಇಟ್ಟು ಅದಕ್ಕೆ ಪೂಜೆ ಮಾಡಬೇಕು. ಕೈಗೆ ಅಂಗದಾರ ಕಟ್ಟಿಸ್ಕೊಳ್ಳೋವಾಗ ಮದುವೆ ಆಗದೆ ಇರೋರು ತಾಯಿ ಕೈಯಲ್ಲಿ ಕಟ್ಟಿಸ್ಕೋಬೇಕು, ಮದುವೆ ಆಗಿರೋರು ಗಂಡನ ಕೈಯಲ್ಲಿ ಕಟ್ಟಿಸ್ಕೋಬೇಕು. ಯಾರಿಗೆಲ್ಲ ಬೇಗ ಮದುವೆ ಆಗಬೇಕು, ಒಳ್ಳೆ ಗಂಡ ಸಿಗಬೇಕು ಅನ್ನೋರು ಎರಡು ದೀಪನ ಇಟ್ಟು ಈ ಥರ ಭೀಮೇಶ್ವರ ವ್ರತ ಮಾಡ್ಬೋದು. ಮದುವೆ ಆಗಿರೋರು ನಾರ್ಮಲಾಗಿ ಗಂಡನ ಪೂಜೆ ಮಾಡೋರು ಮಾಡೇ ಮಾಡ್ತಾರೆ. ಯಾರೆಲ್ಲ ಹೆಣ್ಮಕ್ಳಿದ್ದೀರ ಅವರು, ಯಾರು ಈ ಹಬ್ಬ ಮಾಡೋದು ಮಾಡ್ತಾ ಇಲ್ಲ ಅವರೆಲ್ಲ ನೀವು ಕೂಡ ಮಾಡಿ, ಒಳ್ಳೆ ಗಂಡ ಸಿಗ್ತಾನೆ. ನೋಡಿ ಫ್ರೆಂಡ್ಸ್, ಈ ಥರ ಇತ್ತು ಇವತ್ತು ಭೀಮನ ಅಮಾವಾಸ್ಯೆ ನಮ್ಮ ಮನೆಯಲ್ಲಿ. ಮಂಗಳಾರತಿ ಎಲ್ಲ ಮಾಡಾಯಿತು. ಇನ್ನು ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ಬಿಡೋಣ ನಾವು, ಗಂಡನ ಪಾದ ಪೂಜೆ ಮಾಡೋದು. ನಾನಂತೂ ಪಾದ ಪೂಜೆ ತುಂಬ ಸೀರಿಯಸ್ ಆಗಿ ಮಾಡ್ತೀನಿ. ಯಾರು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ನಾನು ತುಂಬ ಭಕ್ತಿಯಿಂದ ಮಾಡ್ತೀನಿ. ಇವಾಗ ನೋಡಿ, ಮೊದಲು ಒಂದು ತಟ್ಟೆ ಇಟ್ಕೊಂಡು ಫಸ್ಟು ತಟ್ಟೆ ಸಪ್ರೇಟಾಗಿ ತಗೋಬೇಕು. ನಾನು ಕಾಲು ತೊಳೆಯೋಕ್ಕೆಲ್ಲ ಕುಡಿಯೋ ನೀರೇ ತಗೊಳ್ತೀನಿ. ಯಾಕೆ ಅಂದರೆ ಲಾಸ್ಟಲ್ಲಿ ಇದನ್ನು ತೀರ್ಥ ಆಗಿ ನಾವೇ ಕುಡಿಬೇಕಲ್ವ, ಅದಕ್ಕೋಸ್ಕರ.
ಕುಡಿಯೋ ನೀರೇ ತಗೊಳ್ತೀನಿ ಕಾಲು ತೊಳೆಯೋಕ್ಕೆ. ಒಂದು ತಟ್ಟೆ ತಗೊಂಡು ಒಂದು ಗ್ಲಾಸ್ ನೀರು ತಗೊಂಡು ಸಪ್ರೇಟ್ ಪೂಜೆ ಸಾಮಾನು ನಾವು ರೆಡಿ ಮಾಡ್ಕೋಬೇಕು. ದೇವ್ರ ಮನೆಗೆ ಸಪ್ರೇಟು, ಪಾದ ಪೂಜೆ ಮಾಡೋಕ್ಕೆ ಸಪ್ರೇಟು ತಗೋಬೇಕು. ಒಂದು ತಟ್ಟೆನಲ್ಲಿ ಅರ್ಶಿನ, ಕುಂಕುಮ, ಆಮೇಲೆ ಹೂವು, ಊದ್ಗಡ್ಡಿ, ಆಮೇಲೆ ಅಕ್ಷತೆ ಕೂಡ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಆಮೇಲೆ ಒಂದು ದೀಪ ಕೂಡ ಹಚ್ಚಿಟ್ಕೊಂಡಿದ್ದೀನಿ, ಆರತಿ ಮಾಡಬೇಕಲ್ವಾ. ಇವಾಗ ನೋಡಿ ಕಾಲಿಗೆಲ್ಲ ಅರ್ಶಿನ ಕುಂಕುಮ, ಕಾಲು ತೊಳೆದು ಕಾಲಿಗೆ ಅರ್ಶಿನ ಕುಂಕುಮ ಇಟ್ಟು ಹೂವು ಹಾಕಿ ಪೂಜೆ ಮಾಡ್ತಾಯಿದ್ದೀನಿ. ನೀವು ಹೀಗೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಈ ಪೂಜೆ ಮಾಡೋದ್ರಿಂದ ಮದುವೆ ಆಗದೇ ಇರೋ ಹೆಣ್ಮಕ್ಳಿಗೆ ಈ ವ್ರತನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಖಂಡಿತ ಬೇಗ ಮದುವೆ ಆಗುತ್ತೆ, ಮತ್ತು ಒಳ್ಳೆ ಗಂಡ ಕೂಡ ಸಿಗ್ತಾರೆ. ಇದು ಎಕ್ಸ್ ನಾನು ಸುಮ್ಮನೆ ಹೇಳ್ತಾ ಇಲ್ಲ, ರಿಯಲ್ಲಾಗಿ ನಡೆದಿರೋದೇ ಹೇಳ್ತಾ ಇದ್ದೀನಿ. ಒಳ್ಳೆ ದುಡ್ಡು, ಆಸ್ತಿ, ಅಂತಸ್ತು ಎಲ್ಲ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಹೆಂಡ್ತಿನ ಚೆನ್ನಾಗಿ ನೋಡ್ಕೊಳ್ಳೋ ಗಂಡ ಸಿಗ್ತಾರೆ. ಆಮೇಲೆ ಲೈಫ್ ಕೂಡ ಚೆನ್ನಾಗಿರುತ್ತೆ. ಮದುವೆ ಆಗದೆ ಇರೋರಿಗೆ ಬೇಗ ಮದುವೆ ಕೂಡ ಆಗುತ್ತೆ. ಯಾರೆಲ್ಲ ಹೆಣ್ಮಕ್ಳಿದ್ದೀರಾ ನೀವು ಕೂಡ ಈ ಭಕ್ತಿಯಿಂದ ಈ ವ್ರತನ ಮಾಡಿ. ನಾನು ಮೊದಲು ಏನು ತೋರಿಸಿದ್ನಲ್ಲ ಪೂಜೆ ಮಾಡೋದು, ಎರಡು ದೀಪ ಇಟ್ಬಿಟ್ಟು ಆ ಥರ ಮಾಡಬೇಕು. ಆ ಥರ ಮಾಡಿ ಆಮೇಲೆ ನೀವು ಬೇಕಿದ್ದರೆ ನೋಡಿ, ಇದರಿಂದ ಖಂಡಿತ ಫಲ ಸಿಗೇ ಸಿಗುತ್ತೆ. ಇವಾಗ ನೋಡಿ ಅಂಗ್ದಾರ ಕಟ್ಸ್ಕೊತಾ ಇದ್ದೀವಲ್ಲ, ಈ ಥರ ಅಂಗ್ದಾರ ಮದುವೆ ಆಗದೆ ಇರೋರು ಇದೇ ರೀತಿ ಹೂವಕ್ಕೆ ಐದು ಎಳೆ ದಾರ ಇಲ್ಲಾಂದರೆ ಮೂರು ಎಳೆ ದಾರ ಮಾಡಿ, ಅರ್ಶಿನದ ದಾರ ಮಾಡಿ ಹೂವಕ್ಕೆ ಕಟ್ಟಿ ಅದನ್ನು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ತಗೋಬೇಕು. ಅದನ್ನು ಈ ನಾವೇನು ಜ್ಯೋತಿರ್ಭೀಮೇಶ್ವರ ಮಾ ಪೂಜೆ ಮಾಡೋಕ್ಕೆ ಎರಡು ದೀಪ ಇಟ್ಟಿರ್ತೀವಲ್ಲ, ಆ ದೀಪದ ಹತ್ರ ಈ ಥರ ಅಂಗ್ದಾರ ಮಾಡಿಟ್ಟು ಪೂಜೆ ಮಾಡಿ ಅದನ್ನು ನಾವು ತಗೊಂಡು ಇಬ್ಬರು ಕೂಡ ಕಟ್ಕೊಬೇಕು. ಮದುವೆ ಆಗದೆ ಇರೋರು ಆ ಥರ ಮಾಡಿಟ್ಟು ಒಂದು ಒಂದು ಮಾತ್ರ ಮಾಡಿಟ್ಕೊಂಡು ಪೂಜೆ ಮಾಡಿ ಅದನ್ನು ತಾಯಿ ಕೈಯಲ್ಲಿ ಕಟ್ಟಿಸ್ಕೋಬೇಕು. ಮದುವೆ ಆಗಿರೋರು ಎರಡು ಅಂಗ್ದಾರನ ಮಾಡಿಡಬೇಕು. ಇದನ್ನು ಹೂದಲ್ಲಿ ಕಟ್ಬಿಟ್ಟು ನಾವು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಅದನ್ನು ತಗೊಂಡು ಒಬ್ರಿಗೊಬ್ರು ಕಟ್ಕೋಬೇಕು. ಮೊದಲು ಹಣೆಗೆ ಕುಂಕುಮ ಇಟ್ಟು ಪಾದ ತೊಳೆದು ಆಮೇಲೆ ಆ ಪಾದಕ್ಕೂ ಅರಿಶಿನ ಕುಂಕುಮ ಇಟ್ಟು ಅಂಗ್ದಾರ ಕಟ್ಟಿಸ್ಕೊಂಡು ಪೂಜೆ ಮಾಡಿ. ನಾನು ಯಾವ ರೀತಿ ಮಾಡ್ತೀನಿ ನೀವು ನೋಡ್ಕೊಂಡು ಬನ್ನಿ.
ಪೂಜೆ ಎಲ್ಲ ಆದಮೇಲೆ ಗಂಡನ ಕೈಯಲ್ಲಿ ಅರಿಶಿನ ಕುಂಕುಮ ಎಲ್ಲ ಇಡಿಸ್ಕೋಬೇಕು ನಾವು ಕೂಡ. ಪೂಜೆ ಎಲ್ಲ ಮಾಡಿ ಆದಮೇಲೆ ಇವಾಗ ದೇವ್ರ ಮ ದೇವ್ರಿಗೆ ಹೆಂಗೆ ಪೂಜೆ ಮಾಡಾದಮೇಲೆ ಅರಿಶಿನ ಕುಂಕುಮ ತಗೋತೀವೋ ಅದೇ ಥರನೇ ಗಂಡನಿಗೆ ಪಾದ ಪೂಜೆ ಮಾಡಿದ್ಮೇಲೆ ಅವ್ರ ಕೈಯಿಂದ ಅರಿಶಿನ ಕುಂಕುಮ ಇಕ್ಕಿಸ್ಕೊಂಡು ಕಾಲಿಗೆ ನಮಸ್ಕಾರ ಮಾಡಿ ಆಮೇಲೆ ಅವ್ರು ಏನು ಗಿಫ್ಟ್ ಕೊಡ್ತಾರೋ ಅದನ್ನು ಈಸ್ಕೊಳ್ಳೋದು. ಗಿಫ್ಟ್ ಕೊಡ್ತಾರೆ ಅಂತ ಮಾಡೋದಲ್ಲ, ಅವ್ರಿಗೆ ಇಷ್ಟ ಇದ್ದರೆ ಕೊಡ್ಬೋದು, ಇಲ್ಲಾಂದರೆ ಇಲ್ಲ. ನಾವು ಕೊಡಲಿ ಅಂತ ಮಾಡಬಾರ್ದು, ನಮ್ಮದು ಭಕ್ತಿ ನಾವು ಮಾಡಬೇಕು. ಅವ್ರಿಗೆ ಇಷ್ಟದಿಂದ ಏನು ಕೊಡ್ತಾರೋ ಅದನ್ನು ನಾವು ಈಸ್ಕೋಬೇಕು. ಇವಾಗ ನೋಡಿ ಕಾಲಿಗೆ ಮುಗಿತಾ ಇದ್ದೀನಿ. ಅವ್ರ ಕೈಗೆ ಹೂವನೂ ಅಕ್ಷತೆ ನಾವು ಕೊಟ್ಟಿರಬೇಕು, ಅದನ್ನು ಅವರು ಪ್ರೇಯರ್ ಮಾಡ್ತಾ ಇರ್ತಾರೆ ನಾವು ಪೂಜೆ ಮಾಡೋವಾಗ. ಆಮೇಲೆ ನಮಗೆ ಅವರು ಕಾಲು ಮುಗಿಯುವಾಗ ಅಕ್ಷತೆ ಹಾಕ್ತಾರೆ. ಇವಾಗ ನೋಡಿ ಕಾಲೆಲ್ಲ ಮುಗ್ದಾದ್ಮೇಲೆ ನಾವೇನು ಕಾಲು ತೊಳೆದಿರ್ತೀವಲ್ಲ ಆ ನೀರನ್ನ ತಗೋಬೇಕು. ಆ ನೀರನ್ನ ತಗೊಂಡು ಹೂವು ಎಲ್ಲ ಒಂದು ಸೈಡ್ ಮಾಡಿ ಆ ನೀರನ್ನ ನಾವು ತಲೆ ಮೇಲೆ ಹಾಕ್ಕೊಂಡು ಬಾಯಿಗೇನು ಹಾಕ್ಕೊಂಡು ತೀರ್ಥ ಅಲ್ವಾ, ದೇವ್ರದ್ದು ತೀರ್ಥ. ಇವಾಗ ದೇವ್ರಿಗೆ ಅಭಿಷೇಕ ಮಾಡಿರೋದು ತೀರ್ಥ ಅಂತ ಕೊಟ್ಟರೆ ನಾವು ಕುಡಿತೀವಿ ಅಲ್ವಾ, ಅದೇ ರೀತಿಯೇ ಪಾದ ಪೂಜೆ ಮಾಡಿರೋದು ಅಷ್ಟೇ. ತಲೆ ಮೇಲೆ ಹಾಕ್ಕೊಂಡು ಬಾಯಿಗೆ ಸ್ವಲ್ಪ ಹಾಕ್ಕೊಳ್ಬೇಕು, ತೀರ್ಥ ಥರ ತಗೋಬೇಕು. ಆಮೇಲೆ ಅವ್ರು ಏನು ಗಿಫ್ಟ್ ಕೊಡ್ತಾರೋ ಅದನ್ನು ಈಸ್ಕೋಬೇಕು. ನನಗೂ ಕೂಡ ಗಿಫ್ಟ್ ಸಿಗ್ತಾ ಇದೆ, ಎಷ್ಟು ಸಿಕ್ಕುತ್ತೋ ಅದೇ ದೊಡ್ಡದು ನಮಗೆ. ನೋಡಿ ನಮ್ಮದು ಭೀಮನ ಅಮಾವಾಸ್ಯೆ ಈ ಥರ ಇತ್ತು. ನೀವೆಲ್ಲ ಯಾವ ರೀತಿ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮನೆ ಭೀಮನ ಅಮಾವಾಸ್ಯೆ ಈ ಥರ ಇತ್ತು. ಲಾಸ್ಟಿಗೆ ಸ್ವೀಟ್ ತಿನ್ಸೋರು ತಿನ್ನಿಸ್ಬೋದು. ನನಗೂ ಅಷ್ಟು ಸ್ವೀಟ್ ಇಷ್ಟ ಇಲ್ಲ, ಅವ್ರಿಗೂ ಅಷ್ಟು ಸ್ವೀಟ್ ಇಷ್ಟ ಇಲ್ಲ, ಅದಕ್ಕೆ ಬಾಳೆಹಣ್ಣು ತಿಂತಾಯಿದ್ವಿ ನಾವು. ಸ್ವೀಟ್ ಇಷ್ಟ ಇರೋರು ಪೂಜೆ ಜ ಮಾಡೋಕ್ಕೆ ಏನೇನು ತಗೊಂಡಿರ್ತೀವಲ್ಲ ಅದ್ರ ಜೊತೆ ಸ್ವಲ್ಪ ಪಾಯಸ ಮಾಡಿದರೆ ಏನು ಮನೆಯಲ್ಲಿ ಸ್ವೀಟ್ ಮಾಡಿರ್ತೀರೋ ಅದನ್ನು ಇಕ್ಕೊಂಡು ತಿನ್ನಿಸ್ಬೋದು. ಆದರೆ ನನಗೇನು ಸ್ವೀಟ್ ಇಷ್ಟ ಇಲ್ಲ, ಅದಕ್ಕೆ ಬಾಳೆಹಣ್ಣು ತಿಂದ್ವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ.